A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆಗೋಸ್ಕರ ಇಲ್ಲಿ ನಾವು ಕಾಂಗ್ರೆಸ್ ಕಾರ್ಯಕರ್ತರಿಗೆ ಧನ್ಯವಾದಗಳನ್ನು ಹೇಳ್ತಾ, ಈ ಬರ್ತಕ್ಕಂಥ ಚುನಾವಣೆಯಲ್ಲಿ ಕಾಂಗ್ರೆಸ್ ಕೊಟ್ಟಿರ್ತಕ್ಕಂಥ ಐದು ಗ್ಯಾರಂಟಿಗಳನ್ನ ನುಡಿದಂತೆ ನಡೆದಿರ್ತಕ್ಕಂಥ ಸರ್ಕಾರ ಯಾವ್ದಾರು ಇದ್ರೆ ಅದು ಕಾಂಗ್ರೆಸ್. ಯಾಕಪ್ಪ ಅಂತ ಕೇಳಿದ್ರೆ, ಈಗ ಯಾರ ಕೊಟ್ಟರು ಸಕಟ್ ಬಡವ್ರನ್ನ ಹಿಡ್ಕೊಂಡು ಸಮಾನತೆ ಅನ್ನೋದನ್ನು ತೋರಿಸ್ಕೊಟ್ಟಿರ್ತಕ್ಕಂಥ ಪಕ್ಷ ಯಾವ್ದಾರು ಇದ್ರೆ ಅದು ಕಾಂಗ್ರೆಸ್ ಅಂತ ನಾನು ಹೇಳಿಕ್ಕೆ ಇಚ್ಛ ಪಡ್ತಾ ಇದ್ದೇನೆ. ಯಾಕಪ್ಪ ಅಂತ ಕೇಳಿದ್ರೆ, ರಗಡ ಈಗ ಹತ್ತು ವರ್ಷ ಆಳಿದ್ರು ಬಿಜೆಪಿ ಅವ್ರು, ಏನು ಮಾಡಿದ್ರು? ಏನೂ ಮಾಡಿಲ್ಲ, ಎಲ್ಲ ಶೂನ್ಯ. ರೈತರಿಗೆ ಕೊಟ್ಟಿಲ್ಲ, ಬಡವರಿಗೆ ಕೊಟ್ಟಿಲ್ಲ, ಎಲ್ಲ ರೇಟ್ ಗಗನಕ್ಕೆ ಹೋಗಿದಾವ. ಆದ್ರೂ ಕೂಡ ನಮ್ಮ ಕಾಂಗ್ರೆಸ್ ಪಕ್ಷ ಏನೇ ಇದ್ರು ಸಕಟ್ಟ ಪ್ರತಿಯೊಂದು ಹೆಣ್ಮಕ್ಳಿಗೆ ತಿಂಗಳಿಗೆ ಎರಡು ಸಾವಿರ ರೂಪಾಯಿ, ಮತ್ತೆ ಎಲ್ಲೇ ದೇವಸ್ಥಾನಕ್ಕೆ ಹೋಗ್ಲಿ ಏನೇ ಮಾಡ್ಲಿ ಪ್ರತಿಯೊಬ್ಬರಿಗೆ ಒಂದು ಅನುಕೂಲ ಆಗುವಂತ ಒಂದು ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥ ನಮ್ಮ ಪಕ್ಷಕ್ಕ ನೀವೆಲ್ಲರೂ ಅತೀ ಒಂದು ನಿಮ್ಮ ಮನಸ್ಸಿನಲ್ಲಿ ಜೋರ್ ತಗೊಂಡು ನಾಲ್ಕು ಮಂದಿಗೆ ನೀವು ಓಣ್ಯಾಗ ಎಲ್ಲರಿಗೆ ಹೇಳಿ ನಮ್ಮ ಪಕ್ಷಕ್ಕೆ ಒಂದು ಅತಿ ಹೆಚ್ಚು ಓಟನ್ನು ನೀವು ಹಾಕಿಸ್ಬೇಕು ಅಂತೇಳಿ ನಾನು ಕೇಳ್ಕೊತಾ ಇದ್ದೇನೆ. ಅದ್ರ ಜೊತೆಗೆ ಮೊನ್ನೆ ಒಂದು ನಾನು ಒಂದು ಸಂದರ್ಶನದಾಗ ಕೇಳಿರ್ತಕ್ಕಂಥ ಒಂದು ಮಾತನ್ನ ಹೇಳಿಕ್ಕೆ ಇಚ್ಛಪಡ್ತೇನೆ. ಯಾಕಪ್ಪ ಅಂತ ಕೇಳಿದ್ರೆ, ಎಲ್ಲರೂ ಶ್ರೀಮಂತರಿಲ್ಲ, ಒಬ್ಬೊಬ್ಬರ ಮನ್ಯಾಗ ಇಂಥ ಒಂದು ಸಮಸ್ಯೆ ಇರುತ್ತೆ, ಆ ಎರಡು ಸಾವಿರ ಉಪಯೋಗ ಹೆಚ್ಚು ಚಂದ ಆಗ್ತೈತೆ ಅನ್ನುವಂಥ ಒಂದು ಅನುಭವದ ಮಾತು ಹೇಳ್ತಾ ಇದ್ದೇನೆ. ಯಾಕಂತ ಕೇಳಿದ್ರೆ, ಒಂದೊಂದ್ ದಿನ ಈಗ ದುಡಿಲಾರ್ದ ಒಬ್ರಿಗೆ ಹೊಟ್ಟೆ ತುಂಬ್ತಿರಂಗಿಲ್ಲ, ಯಾರಿಗೂ ಮನ್ಯಾಗ ಶುಗರ್ ಇರ್ತೈತಿ, ದೊಡ್ಡ ದೊಡ್ಡ ರೋಗಗಳು ಇರ್ತಾವ, ಅಂಥವ್ರಿಗೆ ಔಷಧ ತಗೊಳಕ ಬಹಳ ಒಂದು ದೊಡ್ಡ ಹೆಲ್ಪ್ ಅನ್ನ ಮಾಡಿರ್ತಕ್ಕಂಥ ಸರ್ಕಾರ ಯಾವ್ದಾರು ಇದ್ರೆ ಅದು ಕಾಂಗ್ರೆಸ್ ಅಂತ ಹೇಳ್ತಾ, ಹುಬ್ಳಿಯಲ್ಲಿ ಆಗಿರ್ತಕ್ಕಂಥ ಶೈನಿ ಹಿರೇಮಠ ಅವರಿಗೆ, ಸ್ನೇಹ ಹಿರೇಮಠ ಅವರಿಗೆ ಆಗಿರ್ತಕ್ಕಂಥ ಅನ್ಯಾಯ ಯಾವುದೇ ಪಕ್ಷ ಇದ್ರೂ ಸಕಟ ಖಂಡನೆ ಮಾಡ್ತೀವಿ, ಅವ್ರಿಗೆ ಘೋರ ಶಿಕ್ಷೆ ಆಗಬೇಕು. ಯಾಕಂತ ಕೇಳಿದ್ರೆ ಮುಸ್ಲಿಮರಿಗೆ ಕಾಂಗ್ರೆಸ್ ಓಲೈಕೆ ಅನ್ನುವಂಥದ್ದನ್ನ ತಪ್ಪು ಕಲ್ಪನೆಯನ್ನು ಬಿಜೆಪಿ ಅವರು ಕೊಡ್ತಾ ಇದ್ದಾರೆ, ಅದನ್ನ ನಾವು ಜನಕ್ಕೆ ತಿಳಿಪಡಿಸ್ತಾ ಇದ್ದೇವೆ. ಯಾಕಂತ ಕೇಳಿದ್ರೆ ಅವ್ರ ಸರ್ಕಾರ ಇದ್ದಾಗ ರಗಡ ಮರ್ಡರ್ಗಳಾಗಿದ್ದಾವ. ಯಾಕಂದ್ರೆ ನಮ್ಮ ಸರ್ಕಾರದಿಂದ ಯಾರಿಗೂ ಚ್ಯುತಿ ಬರ್ಲಾರ್ದಂಗ ನಮ್ಮ ಸರ್ಕಾರದವ್ರು ನೋಡ್ಕೋತಾರೆ ಹೇಳ್ತಾ ನೋಡ್ ನೋಡ್ಕೋತಾರಂತ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಕಾಂಗ್ರೆಸ್ ಪಕ್ಷದ ಪ್ರಚಾರದ ನಿಮಿತ್ತ ಶ್ರೀ ಹನುಮಾನ್ ದೇವಸ್ಥಾನದಲ್ಲಿ ನಾವು ಇವತ್ತು ಉದ್ಘಾಟನೆಯನ್ನು ಮಾಡಿದ್ದೇವೆ. ಇವತ್ತು ಸತತ ಹದಿನೈದು ದಿವಸಗಳ ಕಾಲ ನಾವು ಪ್ರತಿ ಮನೆ ಮನೆಗೆ ತಿರುಗಿ ಗ್ಯಾರಂಟಿ ಕಾರ್ಡ್ಗಳನ್ನು ವಿತರಿಸ್ತೇವೆ. ಮತ್ತು ನಮ್ಮ ಸರ್ಕಾರ ಮಾನ್ಯ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ನಮ್ಮ ರಾಜ್ಯ ಸರ್ಕಾರ ಕೊಟ್ಟ ಭರವಸೆಯಂತೆ ಐದು ಗ್ಯಾರಂಟಿಗಳನ್ನು ಇವತ್ತು ಈಡೇರಿಸಿದೆ. ಹಾಗೂ ಇನ್ನು ನಮ್ಮ ಕೇಂದ್ರ ಸರ್ಕಾರದ ನಾಲ್ಕು ಗ್ಯಾರಂಟಿಗಳನ್ನು ಕೂಡ ಮುಂದಿನ ದಿನಮಾನದಲ್ಲಿ ಸರ್ಕಾರ ರಚನೆ ಆದರೆ ನಾವು ಅದನ್ನು ಕೂಡ ನೆರವೇರಿಸಿಕೊಡ್ತೀವಿ. ಅದಕ್ಕೆ ದಯವಿಟ್ಟು ಎಲ್ಲರೂ ಇವತ್ತು ನಾವು ಕೂಡಿ ಕಾಂಗ್ರೆಸ್ ಪಕ್ಷ ಪರವಾಗಿ ಇನ್ನೂ ಹೆಚ್ಚು ಹುಮ್ಮಸ್ಸಿನಿಂದ ನಾವೆಲ್ಲರೂ ಕೂಡಿ ಪ್ರಚಾರ ಮಾಡೋಣ ಅಂತೇಳಿ ಇವತ್ತು ಹೇಳಲಿಕ್ಕೆ ಬಯಸ್ತೀನಿ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.